ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾನು ರಾಯರಿಗೆ ಮುಡಿಪು ಸೇವೆನ ಶುರು ಮಾಡಿ ಇವತ್ತಿಗೆ ಮೂರನೇ ದಿನ. ಇವತ್ತು ಮೂರನೇ ದಿನ ಏಕಾದಶಿ ಇದೆ. ಈ ಏಕಾದಶಿಯ ವಿಶೇಷ ಷಟ್ತಿಲ ಏಕಾದಶಿ ಅಂತಲೇ ಹೇಳ್ಬೋದು. ನಮ್ಮನೇಲಿ ವಿಷ್ಣು ದೇವರ ಫೋಟೋ ಇರಲಿಲ್ಲ, ಅದರಿಂದ ನಾನು ರಾಯರಿಗೇ ಏಕಾದಶಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ನಾನು ರಾಯರಿಗೆ 4 ತಿಂಗಳಿಂದ ಏಕಾದಶಿ ಉಪವಾಸ ಹಾಗೆಯೇ ಪೂಜೆನ ಮಾಡ್ತಾ ಇರೋದು. 15 ದಿನಕ್ಕೊಂದ್ಸಲ ಏಕಾದಶಿ ಬರುತ್ತೆ. 15 ದಿನಕ್ಕೊಂದ್ಸಲನೂ ಸಹ ನಾನು ಉಪವಾಸ ಮಾಡಿ ರಾಯರಿಗೆ ಪೂಜೆ ಸೇವೆನ ಮಾಡ್ತಾ ಇದ್ದೀನಿ. ನಾನು ನನ್ನ ಮನಸ್ಸಲ್ಲಿ ಒಂದು ಕೆಲಸ ಆಗಲಿ ಅಂತ ರಾಯರ ಹತ್ರ ಕೇಳಿಕೊಂಡು ಒಂದು ವರ್ಷ ಪೂರ್ತಿ ನಾನು ಏಕಾದಶಿ ಮಾಡ್ತೀನಿ ಅಂತ ನಾನು ರಾಯರ ಹತ್ರ ಅರಸ್ಕೊಂಡು ನಾನು ಏಕಾದಶಿ ಉಪವಾಸನ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಏಕಾದಶಿ ಪೂಜೆ ಹಾಗೆಯೇ ಉಪವಾಸ ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಏಕಾದಶಿ ದಿನ ಬೆಳಿಗ್ಗೆ ಬೇಗ ಎದ್ದು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಮನೆ ಒರೆಸೋ ಅಂಥ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ ನಾವು ಏಕಾದಶಿ ಪೂಜೆನ ಮಾಡಬೇಕಾಗುತ್ತೆ. ಯಾವಾಗಲೂ ಅಷ್ಟೇ, ಏಕಾದಶಿ ವ್ರತ ಅಥವಾ ಪೂಜೆ ಮಾಡೋರು ತಲೆಗೆ ಸ್ನಾನ ಮಾಡಿನೇ ಪೂಜೆನ ಮಾಡಬೇಕು. ಸ್ನಾನ ಎಲ್ಲ ಮಾಡಾದಮೇಲೆ ಇಲ್ಲಿ ನಾನು ರಾಯರ ಫೋಟೋ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ರಾಯರ ಫೋಟೋ ಕ್ಲೀನ್ ಮಾಡೋಕ್ಕೆ ನೀರಿಗೆ ಸ್ವಲ್ಪ ಅರಿಶಿನ ಹಾಕಿ ನಾನು ರಾಯರ ಫೋಟೋ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಇಲ್ಲಿ ನಾನು ರಾಯರಿಗೆ ಗಂಧ ಇಟ್ಕೊಳ್ತಾ ಇದ್ದೀನಿ. ಇವತ್ತು ಏಕಾದಶಿ ಆಗಿರೋದ್ರಿಂದ ರಾಯರಿಗೆ ಯಾವುದೇ ರೀತಿ ಹೂವಿಂದ ಅಲಂಕಾರ ಮಾಡೋ ಅಂಥದ್ದಿಲ್ಲ. ಬರೀ ರಾಯರಿಗೆ ತುಳಸಿ ಇಟ್ಟು ನಾವು ಪೂಜೆನ ಮಾಡಬೇಕು. ಏಕಾದಶಿ ದಿನ ರಾಯರಿಗೆ ಹೂವಿಂದ ಅಲಂಕಾರ ಮಾಡೋದಾಗಲಿ ಅಥವಾ ರಾಯರಿಗೆ ನೈವೇದ್ಯ ಮಾಡಿ ಇಡೋ ಅಂಥದ್ದಾಗಲಿ ನಾವು ಮಾಡಬಾರ್ದು. ಯಾಕಂದರೆ ಏಕಾದಶಿ ದಿನ ರಾಯರೇ ಉಪವಾಸ ಮಾಡ್ತಾ ಇರೋದ್ರಿಂದ ನಾವು ರಾಯರಿಗೆ ನೈವೇದ್ಯ ಇಟ್ಟರೆ ರಾಯರು ನೈವೇದ್ಯನ ಸ್ವೀಕರಿಸಲ್ಲ. ರಾಯರು ಕೂಡ ಏಕಾದಶಿ ದಿನ ಉಪವಾಸ ಅನ್ನೋದನ್ನ ಇರ್ತಾರೆ. ನಾವು ನಮ್ಮ ಕೈಲಾದಷ್ಟು ಉಪವಾಸನ ಇದ್ದು ಏಕಾದಶಿ ಪೂಜೆನ ಮಾಡಬೇಕಾಗುತ್ತೆ. ನಾನು ಏಕಾದಶಿ ದಿನ ದಿನ ಪೂರ್ತಿ ನಿರ್ಜಲ ಉಪವಾಸನ ಮಾಡ್ತೀನಿ. ನಿರ್ಜಲ ಉಪವಾಸ ಅಂತಂದರೆ ದಿನ ಪೂರ್ತಿ ಒಂದು ಹನಿ ನೀರನ್ನು ಕುಡಿದೆ ಉಪವಾಸ ಮಾಡೋದನ್ನ ನಿರ್ಜಲ ಉಪವಾಸ ಅಂತ ಹೇಳ್ತಾರೆ. ನಾನು ರಾಯರಿಗೆ ಫಸ್ಟು ಟೈಮು ಉಪವಾಸ ಮಾಡಿದಾಗ ನಾನು ನೀರನ್ನ ಕುಡಿದು ಉಪವಾಸ ಮಾಡಿದೆ. ನನಗೆ ಆವಾಗ ಒಂಥರ ಸುಸ್ತಾಗೋದು, ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಆವಾಗ ನೀರನ್ನ ಕುಡಿದು ಉಪವಾಸ ಮಾಡ್ತಿದ್ದೆ. ಇವಾಗ ಒಂದು 4 ಸಲಿಯಿಂದ ನಾನು ಉಪವಾಸ ಮಾಡಬೇಕಾದ್ರೆ ಒಂದು ಹನಿ ನೀರನ್ನು ಕುಡಿದೆ ನಾನು ಉಪವಾಸ ಅನ್ನೋದನ್ನ ಮಾಡ್ತೀನಿ. ಕೆಲವೊಬ್ಬರು ಟ್ಯಾಬ್ಲೆಟ್ ತಗೊಳ್ತಾ ಇರ್ತಾರೆ, ಕೆಲವೊಬ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಅಂಥವರು ಹಾಲು, ಹಣ್ಣು, ನೀರು ಹಾಗೆಯೇ ಗೋಧಿ ನುಚ್ಚಿಂದ ಮಾಡಿರುವಂಥ ಪದಾರ್ಥಗಳು, ಅವಲಕ್ಕಿ, ಉಪ್ಪಿಟ್ಟು ಹಾಗೆಯೇ ಮುದ್ದೆ ಈ ಥರದ್ದು ತಿಂದು ನೀವು ಉಪವಾಸನ ಮಾಡ್ಬೋದು. ತೀರಾ ಆರೋಗ್ಯ ಸಮಸ್ಯೆ ಇರೋ ಅಂಥವ್ರು ಉಪವಾಸನ ಮಾಡಬಾರ್ದು. ಹಾಗೆಯೇ ರಾಯರಿಗೆ ಪೂಜೆನ ಮಾಡ್ಕೋಬೋದು. ಏಕಾದಶಿ ದಿನ ರಾಯರಿಗೆ ನಾವು ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆನ ಮಾಡಬೇಕು. ಹಾಗೆಯೇ ನಾವು ತುಂಬ ಮಡಿಯಿಂದ ಇರಬೇಕಾಗುತ್ತೆ ಏಕಾದಶಿ ದಿನ. ಮಡಿ ಯಾವ ರೀತಿ ಇರೋದು ಅಂತಂದರೆ ಈ ಸೋಫಾ ಮೇಲೆ ಕುತ್ಕೊಳ್ಳೋದಾಗಲಿ ಅಥವಾ ಚೇರ್ ಮೇಲೆ ಕುತ್ಕೊಳ್ಳೋದಾಗಲಿ, ನಾವು ಹಾಸಿಗೆ ಮೇಲೆ ಮಲ್ಕೊಳ್ಳೋದು ಆ ರೀತಿ ಏನು ಮಾಡಬಾರ್ದು. ಶುದ್ಧವಾಗಿರುವಂಥ ಚಾಪೆ ಮೇಲೆ ನಾವು ದಿನಪೂರ್ತಿ ಕುತ್ಕೊಳ್ಳೋದು ಅಥವಾ ಚಾಪೆ ಮೇಲೆ ಮಲ್ಕೊಳ್ಳೋದು ಆ ರೀತಿ ಮಾಡಬೇಕು. ಮಧ್ಯಾಹ್ನ ಟೈಮು ಯಾವುದೇ ಕಾರಣಕ್ಕೂ ನಿದ್ದೆನ ಮಾಡಬಾರ್ದು. ಬೆಳಗ್ಗೆ ನಾವು ಬೇಗ ಎದ್ದಿರ್ತೀವಿ ಅಂತ ಹೇಳಿ ಮಧ್ಯಾಹ್ನ ಟೈಮು ಮಲ್ಕೋತಾ ಇದ್ದರೆ ನೀವು ಆ ಥರ ತಪ್ಪನ್ನ ಮಾಡಬೇಡಿ. ಮಧ್ಯಾಹ್ನ ಟೈಮು ಯಾವುದೇ ಕಾರಣಕ್ಕೂ ಮಲ್ಕೋಬಾರ್ದು. ಸಂಜೆ ಆದಷ್ಟು ಜಾಗರಣೆನ ಮಾಡಬೇಕಾಗುತ್ತೆ. ಜಾಗರಣೆ ಮಾಡೋಕ್ಕಾಗಿಲ್ಲ ಅನ್ನೋರು ನಿದ್ದೆನ ಮಾಡ್ಬೋದು.
ಚಾಪೆ ಶುದ್ಧವಾಗಿರಬೇಕು ಅಂತಂದರೆ ಬೆಳಿಗ್ಗೆ ಎದ್ದಾಗ ನೀವು ಬೆಡ್ಶೀಟು ಮತ್ತು ಚಾಪೆನ ನೀರಲ್ಲಿ ಅದ್ದಿ ನೀವು ಒಣೆಕೊಂಡು ಅದನ್ನು ನೀವು ಯೂಸ್ ಮಾಡಬೇಕಾಗತ್ತೆ. ಮೈಲಿಗೆ ಆಗಿರೋವಂಥ ವಸ್ತುಗಳಾಗಲಿ ಅಥವಾ ಮೈಲಿಗೆ ಆಗಿರೋವಂಥ ಬಟ್ಟೆಗಳನ್ನಾಗಲಿ ಮುಟ್ಸ್ಕೋಬಾರ್ದು ನಾವು ಏಕಾದಶಿ ದಿನ. ಹಾಗೆಯೇ ಮದುವೆ ಆಗಿರೋರು ಬ್ರಹ್ಮಚರ್ಯದಲ್ಲಿ ಇರಬೇಕಾಗುತ್ತೆ ಏಕಾದಶಿ ದಿನ. ದಶಮಿ ದಿನ ರಾತ್ರಿ ಊಟ ಮಾಡಿ ಏಕಾದಶಿ ದಿನ ಪೂರ್ತಿ ಉಪವಾಸ ಮಾಡಿ ದ್ವಾದಶಿ ದಿನ ನಾವು ಉಪವಾಸ ಅನ್ನೋದನ್ನ ಬಿಡಬೇಕಾಗುತ್ತೆ. ದ್ವಾದಶಿ ದಿನ ಹೆಣ್ಮಕ್ಳು ತಲೆಗೆ ಸ್ನಾನ ಮಾಡಬಾರ್ದು. ಹಾಗೆಯೇ ಮೈಗೆ ಸ್ನಾನ ಮಾಡಿಕೊಂಡು ಪೂಜೆನ ಮಾಡಬೇಕು ರಾಯರಿಗೆ. ರಾಯರಿಗೆ ಹೂವಿಂದ ಅಲಂಕಾರ ಮಾಡಿ ನೈವೇದ್ಯನ ಮಾಡಿ ಇಟ್ಟು ಎರಡು ತುಪ್ಪದ ದೀಪನ ಹಚ್ಚಿ, ತಂದೆ ನಾನು ನೆನ್ನೆ ಏಕಾದಶಿ ಉಪವಾಸನ ಮಾಡಿದ್ದೀನಿ, ಏನಾದರೂ ತಪ್ಪಾಗಿದ್ದರೆ ನೀನು ಹೊಟ್ಟೆಗೆ ಹಾಕೋ ತಂದೆ ಅಂತ ಕೇಳಿ ನಾವು ಪೂಜೆನ ಮಾಡಿ ಮುಗಿಸಿ ಆಮೇಲೆ ಉಪವಾಸ ಅನ್ನೋದನ್ನೇ ಬಿಡಬೇಕಾಗುತ್ತೆ. ರಾಯರ ನೈವೇದ್ಯಕ್ಕೆ ಏನು ಇಟ್ಟಿರ್ತೀವಿ ಅದನ್ನೇ ನಾವು ಪ್ರಸಾದವಾಗಿ ತಿಂದು, ತಿನ್ನೋಕ್ಕಿಂತ ಮುಂಚೆ ಫಸ್ಟು ಒಂದು ಲೋಟದಲ್ಲಿ ತುಳಸಿ ಹಾಕಿರುವಂಥ ನೀರನ್ನ ಕುಡಿದು ಉಪವಾಸನ ಬಿಡಬೇಕಾಗುತ್ತೆ. ದ್ವಾದಶಿ ದಿನ ಉಪವಾಸ ಎಲ್ಲ ಬಿಟ್ಟು ರಾಯರ ಮಠಕ್ಕೆ ಹೋಗಬೇಕಾಗುತ್ತೆ. ರಾಯರ ಮಠಕ್ಕೆ ಏಕಾದಶಿ ದಿನ ಬೇಕಾದರೂ ಹೋಗ್ಬೋದು, ಇಲ್ಲ ಅಂತಂದರೆ ದ್ವಾದಶಿ ದಿನ ಬೇಕಾದರೂ ಹೋಗ್ಬೋದು. ಎರಡು ದಿನದಲ್ಲಿ ನಿಮಗೆ ಯಾವ ದಿನ ಆಗುತ್ತೆ ಆ ದಿನ ನೀವು ಹೋಗಬೇಕು. ಏಕಾದಶಿ ದಿನ ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮು ಸಹ ನಾವು ರಾಯರ ಫೋಟೋಗೆ ಪೂಜೆನ ಮಾಡಬೇಕಾಗುತ್ತೆ. ಪೂಜೆ ಮಾಡಬೇಕಾದ್ರೆ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ ಅಂತ ಹೇಳಿ ನಾವು ಪೂಜೆನ ಮಾಡಬೇಕು. ಇಲ್ಲ ಅಂತಂದರೆ ಮೂಲ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳ್ತಾ ಪೂಜೆನ ಮಾಡ್ಕೋಬೇಕಾಗುತ್ತೆ. 108 ಬಾರಿ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ ಅಂತ ಹೇಳಿ ನಾವು ಪೂಜೆನ ಮಾಡಬೇಕು. ಏಕಾದಶಿ ದಿನ ಯಾರಾದರೂ ನಾಮಲೇಖನ ಬರಿಬೇಕು ಅಂತ ಅಂದ್ಕೊಂಡಿದ್ರೆ ಏಕಾದಶಿ ದಿನದಿಂದ ಶುರುನ ಮಾಡ್ಬೋದು. ಏಕಾದಶಿ ದಿನ 108 ಬಾರಿ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ ಅಂತ ನಾಮಲೇಖನ ಬರೆಯೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಏಕಾದಶಿ ದಿನ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಲಿ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದಾಗಲಿ, ಅಥವಾ ಬೇರೆಯವ್ರಿಗೆ ಕೆಟ್ಟದ್ದು ಮಾಡೋದಾಗಲಿ, ಬೇರೆಯವ್ರ ಜೊತೆ ಜಗಳ ಆಡೋದಾಗಲಿ ಆ ರೀತಿ ಏನು ಮಾಡಬಾರ್ದು. ದಿನಪೂರ್ತಿ ನಾವು ರಾಯರ ಸ್ಮರಣೆಯಲ್ಲಿ, ರಾಯರ ಧ್ಯಾನದಲ್ಲಿ ಇರಬೇಕಾಗುತ್ತೆ ಏಕಾದಶಿ ದಿನ. ಈ ರೀತಿ ಏಕಾದಶಿ ಪೂಜೆನ ಮಾಡ್ಕೋಬೇಕಾಗತ್ತೆ. ತುಂಬ ನಿಯಮವಾಗಿ, ತುಂಬ ಭಕ್ತಿ ಶ್ರದ್ಧೆಯಿಂದ ನಾವು ಏಕಾದಶಿ ಪೂಜೆನ ಹಾಗೆಯೇ ವ್ರತನ ಮಾಡೋದ್ರಿಂದ ರಾಯರ ಅನುಗ್ರಹ ಅನ್ನೋದು ನಮಗೆ ಬೇಗ ಸಿಕ್ಕೇ ಸಿಗುತ್ತೆ. ದ್ವಾದಶಿ ದಿನ ಒಂದು 8:30 ಒಳಗಡೆ ಉಪವಾಸ ಅನ್ನೋದನ್ನ ಬಿಡಬೇಕು. ಉಪವಾಸ ಬಿಟ್ಟಾದಮೇಲೆ ರಾಯರ ಮಠಕ್ಕೆ ಹೋಗಿದ್ದು ಬರ್ಬೋದು. ಈ ರೀತಿ ಏಕಾದಶಿ ಉಪವಾಸ ಹಾಗೆಯೇ ವ್ರತನ ಮಾಡ್ಕೋಬೇಕು. ನಾನು ಈ ರೀತಿ ಮಾಡ್ತೀನಿ. ಕೆಲವೊಬ್ಬರು ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೆ, ಅವರು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಆ ರೀತಿ ಪೂಜೆನ ಮಾಡ್ಕೊಳ್ತಾರೆ. ನಾನು ನನ್ನ ಮನಸ್ಸಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ ಆ ರೀತಿ ಪೂಜೆನ ಮಾಡ್ಕೊಳ್ತೀನಿ. ಇದಾಗಿತ್ತು ಇವತ್ತಿನ ಏಕಾದಶಿಯ ವ್ಲಾಗು. ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ರಾಯರ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.